ಲೈವ್ ಬಂದಂತ ವಿಜಯ ರಾಘು ಅವರು ಮೊದಲ ಒಂದು ಹದಿನೇಳು ವರ್ಷದ ಬಗ್ಗೆನೆ ಮಾತನಾಡ್ತಾರೆ. ಸೊ ಹದಿನೇಳು ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು, ಆದ್ರೆ ವಿಶ್ ಮಾಡಲು, ಸೆಲೆಬ್ರೇಟ್ ಮಾಡಲು ಸ್ಪಂದನೆ ಇಲ್ಲ ಎನ್ನುವಂತ ಒಂದು ಮಾತನ್ನ ತುಂಬಾನೇ ನೋವಿನಿಂದ ಕೂಡ ವಿಜಯ ರಾಘು ಮಾತನಾಡಿಸ್ತಾರೆ. ಆ ಒಂದು ಟೈಮ್ ನಲ್ಲಿ ಆ ಶೌರ್ಯ ಕೇಕನ್ನ ಸಹ ತಗೊಂಡ್ಬರ್ತಾರೆ. ಶೌರ್ಯನಿಗೆನೆ ಆ ಕೇಕನ್ನು ಸಹ ತಿನ್ನಿಸ್ತಾರೆ. ಶುಭಾಶಯಗಳನ್ನ ಶೌರ್ಯನಿಗೆ ತಿಳಿಸ್ತಾರೆ. ಹದಿನೇಳು ವರ್ಷದ ಒಂದು ಮದುವೆಯ ಸಂಭ್ರಮ ಆಚರಣೆ ಮಾಡ್ಬೇಕಾಗಿತ್ತು. Spandana ನಮ್ಮನ್ನೆಲ್ಲ ಬಿಟ್ಟೋಗಿ ಒಂದು ವರ್ಷಗಳಾಯ್ತು. ನಾನು ಕಂಡಂತ Spandana ಬಗ್ಗೆ ತುಂಬಾ ಚೆನ್ನಾಗಿ ಸಹ ವಿವರವಾಗಿ ಅವರೊಂದು ವಿಡಿಯೋದಲ್ಲೂ ಸಹ ಮಾತನಾಡ್ತಾರೆ. ಬಹಳಷ್ಟು ಮನದಾಳದ ಮಾತುಗಳನ್ನ ಶೇರ್ ಮಾಡ್ಕೋತಾರೆ. ಅವರ ಒಂದು ನಡೆ ಹೇಗಿತ್ತು, ಪರಿಚಯ ಹೇಗಿತ್ತು, ಸೊ ಯಾವ ರೀತಿ ಮನೇಲಿ ಇರ್ತಾ ಇದ್ರು, ಸೊ ನಾ ಕಂಡಂತ Spandana ಅಂತ ಒಂದು ಟೈಟಲ್ ಮೂಲಕ ಬಂದಿದ್ದಾರೆ ವಿಜಯ ರಾಘು. ಎಲ್ರಿಗೂ ಕೂಡ ಇಷ್ಟ ಆಯ್ತು ಅದನ್ನ ನೋಡಿ. ಸೊ ನೀವು ಕೂಡ ನೋಡ್ಬೋದು. ಶೌರ್ಯ ಅಂತೂ ತುಂಬಾನೇ ನೋವನ್ನ ಕೂಡ ತಿಂತಾ ಇದ್ದಾರೆ. ಆದ್ರೆ ವಿಜಯ ರಾಘು ಸಮಾಧಾನ ಮಾಡ್ತಾರೆ. ಮಗ ಮತ್ತೆ ತಂದೆ, ತಂದೆ ಮತ್ತೆ ಮಗ, ಸೊ ಈ ರೀತಿ ಇವರ ಒಂದು ಒಡನಾಟ ಕೂಡ ನಡೀತಾ ಇರುತ್ತೆ. ಬಹಳಷ್ಟು ಜನರಿಗೆ ಈ ಒಂದು ಕುಟುಂಬ ಶೌರ್ಯ ಅಂದ್ರೂ ಕೂಡ ತುಂಬಾನೇ ಇಷ್ಟ. ಶೌರ್ಯ ಅವರು ದೊಡ್ಡವರಾದ್ಮೇಲೆ ಖಂಡಿತವಾಗಿಯೂ ಸಿನಿಮಾಗೆ ಎಂಟ್ರಿ ಕೊಡ್ತಾರೆ. Spandana ಅವರಿಗೆ ಒಂದು ಆಸೆ ಇತ್ತು, ಮಗನನ್ನ ಕೂಡ ಸ್ಯಾಂಡಲ್ವುಡ್ಗೆ ಕರೆತರಬೇಕು ಅಂತ. ಆ ಒಂದು ಆಸೆಯನ್ನ ವಿಜಯ ರಾಘು ಮುಂದಿನ ವರ್ಷಗಳಲ್ಲಿ ಫ್ಯೂಚರ್ ನಲ್ಲಿ ಈಡೇರಿಸೋದು ಪಕ್ಕ ಅಂತಾನೆ ಹೇಳ್ಬೋದು. ನೀವೇನಂತೀರಾ? ನಿಮ್ಗೂ ಕೂಡ Vijay Raghavendra ಕುಟುಂಬ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್.